Hi, welcome back my YouTube channel Ruchi Saviruchi. ಮತ್ತು ನಾನಿವತ್ತು ನಿಮಗೆ ಡಿಫ್ರೆಂಟಾಗಿ ಎಗ್ ಬಿರಿಯಾನಿ ಮಾಡೋದನ್ನ ತೋರಿಸ್ಕೊಡ್ತಿದ್ದೀನಿ. ಇದು ಮಾಡೋದು ಡಿಫ್ರೆಂಟಾಗಿ ಮತ್ತು ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ. ಬ್ಯಾಚುಲರ್ಸ್ ಸಹ ಈಸಿಯಾಗಿ ಮಾಡ್ಕೋಬೋದು ಇದನ್ನು. ಸೊ ನಾನು ಇದನ್ನು ಹೇಗೆ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಲೈಕ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಈಗ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡೋಣ. ಫ್ರೆಂಡ್, ಬಿರಿಯಾನಿ ಮಾಡೋದಕ್ಕೆ ನಾನು 5 ಮೊಟ್ಟೆನ ಬೇಯಿಸಿ ಈ ಥರ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಎಣ್ಣೆ ಮತ್ತು ನಾವು ಒಗ್ಗರಣೆ ಹಾಕೋದಕ್ಕೆ ನೋಡಿ 2 ಪಲಾವ್ ಎಲೆ, ಸ್ವಲ್ಪ ಕಸ್ತೂರಿ ಮೇಥಿ, ಒಂದು ಐದು ಲವಂಗ, 1.5 ಇಂಚಷ್ಟು ಚಕ್ಕೆ ಮತ್ತು ಒಂದು ಏಲಕ್ಕಿ, ಒಂದು ಮರಾಠಿ ಮೊಗ್ಗು ಮತ್ತು ಈ ಫ್ಲವರಿನ ಹೂವು ಒಂದು 5 ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಸ್ವಲ್ಪ ಜಾಪತ್ರೆ. ಇಷ್ಟು ನಮಗೆ ಫ್ರೈ ಮಾಡೋದಕ್ಕೆ. ಮತ್ತು ಇದು ಚಿಕ್ಕ ಚಿಕ್ಕದಾಗಿ ಒಂದು ಆನಿಯನ್ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದು ಸಹ ಫ್ರೈ ಮಾಡೋದಕ್ಕೆ. ಇದು ರುಬ್ಬೋದಕ್ಕೆ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಮತ್ತು 1.5 ಇಂಚಷ್ಟು ಶುಂಠಿ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ. ಈಗ ನಾವಿಷ್ಟನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ಸ್ವಲ್ಪ ತುಪ್ಪ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ಪೈಸಸ್ಸು, ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಪೌಡರು ಮತ್ತು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ. ಇಷ್ಟೂ ಸ್ಪೈಸಸ್ಸು. ಸೊ ನಮಗೆ ಈ ಡಿಫ್ರೆಂಟಾಗಿರೋ ಬಿರಿಯಾನಿ ಮಾಡಬೇಕಾಗಿರಿದ್ರೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಇಷ್ಟೂ ಬೇಕಾಗುತ್ತೆ. ನೋಡಿ, ನಾವೀಗ ಒಂದು ಕುಕ್ಕರ್ನ ಸ್ಟವ್ ಮೇಲೆ ಇಟ್ಕೊಂಡು ಅದಕ್ಕೆ ಒಂದು 200 ml ಆಗೋಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಳ್ಳೋಣ. ಮತ್ತು ಇದು ಎಣ್ಣೆ ಕಾದ್ಮೇಲೆ ನಾವು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿಣ, ಅದಕ್ಕೇ ಕಾಲು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಅದಕ್ಕೆ ನಾವು ಬೇಯಿಸಿಟ್ಕೊಂಡಿರೋಂಥ ಮೊಟ್ಟೆನ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡೋಣ. ಮಧ್ಯ ಮಧ್ಯ ನಾವು ಈ ಥರ ಇದನ್ನು ತಿರುಗಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಫ್ರೈ ಆಗಿದ ತಕ್ಷಣ ಇದನ್ನು ತೆಗೆದು ನೀವು ಪಕ್ಕಕ್ಕೆ ತಿಕ್ಕೊಳ್ಳಿ. ಮತ್ತು ಇದಕ್ಕೆ ನಾನು ಈ ಪಲಾವ್ ಹಿಟ್ಟೆಲ್ಲ ಇದಕ್ಕೆ ಹಾಕ್ತಿದ್ದೀನಿ. ಮತ್ತು ಹಾಗೆ ನಾನು ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಲ್ವ, ಇದನ್ನು ಸಹ ಇದಕ್ಕೆ ಹಾಕ್ತಿದ್ದೀನಿ. ಇದು ಈ ಥರ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಈ ಥರ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಈ ಥರ ಕಲರ್ ಚೇಂಜ್ ಆಗೋ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ನಾನು ಎಣ್ಣೆ ಸ್ವಲ್ಪ ಕಡಿಮೆ ಬಳಸೋದ್ರಿಂದ ನಿಮಗೆ ಎಣ್ಣೆ ಕಡಿಮೆ ಅನಿಸ್ಬೋದು. ನೀವು ಬೇಕಿದ್ರೆ ಇನ್ನೂ ಸ್ವಲ್ಪ ಇದಕ್ಕೇ ಆ್ಯಡ್ ಮಾಡ್ಕೊಬೋದು. ಮತ್ತು ಇದಕ್ಕೆ ನಾನು ಇಲ್ಲಿ ಇಟ್ಟಿದ್ದೀನಲ್ವ ಗರಂ ಮಸಾಲ, ಚಿಲ್ಲಿ ಪೌಡ್ರು ಮತ್ತು ಬಿರಿಯಾನಿ ಪೌಡ್ರು ಮತ್ತು ಅರಿಶಿನ ಪುಡಿ, ಇದನ್ನು ಸಹ ಇದಕ್ಕೆ ಹಾಕ್ಕೊಂಡು ಇದ್ರ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಒಂದು 30 ಸೆಕೆಂಡ್ಸ್ ಈ ಥರ ಫ್ರೈ ಮಾಡಿ. ನೀವು ಗ್ರೀನ್ ಕಲರ್ ಬಿರಿಯಾನಿ ಬೇಕು ಅನ್ನೋಗಿದ್ರೆ ಚಿಲ್ಲಿ ಪೌಡ್ರನ್ನ ಸ್ಕಿಪ್ ಮಾಡಿ, ರುಬ್ಬೋದಕ್ಕೆ ಹಾಕಿದೆಯಲ್ವ ಅದಕ್ಕೆ ನಾವು ಹಸಿಮೆಣಸಿನ್ಕಾಯಿ ಸಹ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಇದನ್ನು ನಾವು ಚಿಲ್ಲಿ ಪೌಡ್ರ್ ಹಾಕೋದ್ರಿಂದ ಇದೊಂಥರ ಆರೆಂಜ್ ಕಲರ್ ಟೈಪಲ್ಲಿ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಮತ್ತು ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ನೋಡಿ, ಮತ್ತು ನಾನು ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಆ ಮಸಾಲೆನೂ ಸಹ ಸೇರಿಸ್ತಿದ್ದೀನಿ. ಆ ಮಸಾಲೆನೂ ಸೇರಿಸಿ ನಾವು ಚೆನ್ನಾಗಿದು ಆಯಿಲ್ ಬಿಟ್ಕೊಳ್ಳೋ ತನಕ ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇದಕ್ಕೇ ನಾವು ಮಿಕ್ಸಿಲಿ ಉಳಿದಿದ್ದಲ್ಲ ಅದಕ್ಕೆ ನೀರು ಹಾಕಿ ಒಂದು ಸ್ವಲ್ಪ ಇದಕ್ಕೆ ಹಾಕ್ಕೊಳ್ಳಿ. ಮಸಾಲಾನ ವೇಸ್ಟ್ ಮಾಡೋಕೆ ಹೋಗ್ಬಿಡಿ ಸ್ವಲ್ಪನೂ. ನೋಡಿದ್ರಲ್ವ, ಈ ಥರ ಚೆನ್ನಾಗಿ ಆಯಿಲ್ ಬಿಡಬೇಕು. ಇದು ಹಸಿ ಘಮ ಎಲ್ಲ ಹೋಗೋ ತನಕ ನೀವು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಅಕ್ಕಿನ ನಾನು ಮುಂಚೆನೇ ತೊಳೆದು ಸೈಡ್ಗೆ ನೆನೆ ಹಾಕಿ ಸೈಡ್ಗೆ ಇಟ್ಟಿದ್ದೀನಿ. ನೀವು ಇದು ಪ್ರಿಪ್ರೇಷನ್ ಮಾಡೋಕ್ಕಿಂತ ಮುಂಚೆನೇ ಅಕ್ಕಿನ ತೊಳೆದು ಸೈಡ್ಗೆ ಇಟ್ಕೊಂಡಿರಿ.
ನೋಡಿದ್ರಲ್ವಾ, ಈಗ ನಾವು ಇದಕ್ಕೆ 3 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊತಿದ್ದೀವಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಕೋಬೇಕು. ಆದರೆ ನಾನಿಲ್ಲಿ 2 ಗ್ಲಾಸ್ ಅಕ್ಕಿ ಆಗೋದ್ರಿಂದ 3 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಮತ್ತು ಮಸಾಲೆಲೇ 1 ಗ್ಲಾಸ್ ಇರೋದ್ರಿಂದ ನಮಗೆ 3 ಗ್ಲಾಸ್ ಆದರೆ ಸಾಕಾಗುತ್ತೆ. ನಾನು ನಾರ್ಮಲ್ ಸೋನಾ ಮಸೂರಿನ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಾದರೆ ಜೀರಾ ರೈಸು, ಬುಲೆಟ್ ರೈಸು ಸಹ ಯೂಸ್ ಮಾಡ್ಕೋಬೋದು. ಇಲ್ಲ ಹಾಗೆ ಒಂದು ಗೆಸ್ ಮೇಲೆ ಕರೆಕ್ಟಾಗಿ ಹಾಕಬೇಕಿದ್ರೆ ಅದನ್ನು ಸಹ ನೀವು ಹಾಕ್ಕೋಬೋದು.
ಈಗ ಇದು ಚೆನ್ನಾಗಿ ಕುದಿ ಬರಬೇಕು. ನೋಡಿದ್ರಾ, ಈಗ ಚೆನ್ನಾಗಿ ಕುದಿ ಬರ್ತಿದೆ. ನೀವು ಇದಕ್ಕೇನೆ ಈಗ ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಅಕ್ಕಿ ಎಲ್ಲ ಆ್ಯಡ್ ಮಾಡಿಕೊಂಡು ಇದನ್ನು ನೀವು ಇವಾಗ ಉಪ್ಪು ಖಾರ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸಾಲಿಲ್ಲ ಅಂದರೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಮತ್ತು ಉಪ್ಪನ್ನು ಹಾಕ್ಕೊಳ್ಳಿ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಇದು ಮತ್ತು ಚೆನ್ನಾಗಿ ಕುದಿ ಬರಬೇಕು. ಯಾವ ಥರ ಅಂದರೆ ನೀರನ್ನು ಸಮ ಪ್ರಮಾಣವಾಗಿ ಅಕ್ಕಿ ಬರಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸಿ. ನೀವಿದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಜ್ಯೂಸನ್ನು ಸಹ ಸೇರಿಸಿ. ನಿಂಬೆಹಣ್ಣು ಜ್ಯೂಸ್ ಸೇರಿಸೋದ್ರಿಂದ ನಿಮಗೆ ಅಕ್ಕಿ ಅಗಲಾಗಲಾಗಿ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ತುಪ್ಪ ಈಗಲೂ ಆ್ಯಡ್ ಮಾಡ್ಕೋಬೋದು, ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಮತ್ತು ನೀವು ಇದಕ್ಕೇ ಈಗ 1 ಸ್ಪೂನಷ್ಟು ತುಪ್ಪನೂ ನಾನು ಆ್ಯಡ್ ಮಾಡ್ತಾಯಿದ್ದೀನಿ.
ಒಂದು ಸ್ಪೂನ್ ಆದರೆ ಸಾಕಾಗುತ್ತೆ ನಿಮಗೆ. ನೋಡಿ, ಈಗ ನೀವು ಮೊಟ್ಟೆನ ಸೇರಿಸ್ಕೋಬೇಕಾಗುತ್ತೆ. ಈ ಥರ ಮೊಟ್ಟೆನ ಸೇರಿಸ್ಕೊಂಡು ಒಂದು ವಿಸಿಲ್ ತೆಗೆಸ್ಕೊಳ್ಳೋಣ. ನೋಡಿ, ನಾನೀಗ ಒಂದು ವಿಸಿಲ್ನ ತೆಗೆಸ್ಕೊಳ್ತೀನಿ. ನೀವು ಅಕ್ಕಿನ ಮುಂಚೆನೇ ನೆನೆ ಹಾಕಿದ್ದೀರಾ ಅಂದರೆ ನಿಮಗೆ ಒಂದು ವಿಸಿಲ್ ಸಾಕು. ನಾನು ಮುಂಚೆನೇ ನೆನೆ ಹಾಕಿರೋದ್ರಿಂದ ನಂಗೆ ಒಂದು ವಿಸಿಲ್ ಸಾಕು. ಅಕ್ಕಿ ಲಾಸ್ಟಲ್ಲಿ ಹಾಕಿದ್ದೀವಿ ಅನ್ನೋ ಹಾಗಿದ್ರೆ ನೀವು 2 ವಿಸಿಲ್ ತೆಗೆಸ್ಕೋಬೇಕಾಗುತ್ತೆ. ನೋಡಿದ್ರಲ್ವ, ನನಗೀಗ ಒಂದು ವಿಸಿಲ್ ಬಂದಿದೆ. ವಿಸಿಲ್ ಪೂರ್ತಿಯಾಗಿ ಇಳಿದಿದೆ. ಸೊ ಈಗ ನಾವು ಓಪನ್ ಮಾಡಿ ನೋಡೋಣ ಬನ್ನಿ. ನೋಡಿದ್ರಲ್ವಾ, ನಮಗೆ ಕರೆಕ್ಟಾಗಿ ಆಗಿದೆ. ನಾವು ಚೆನ್ನಾಗಿ ನೀರು ಅಕ್ಕಿ ಮತ್ತು ಎರಡು ಚೆನ್ನಾಗಿ ಕುದಿ ಬರೋವಾಗ ನಾವು ಲಿಡ್ ಕ್ಲೋಸ್ ಮಾಡಿದ್ರೆ ಮಸಾಲ ಒಂದು ಸೈಡು, ರೈಸ್ ಒಂದು ಸೈಡು ಇರೋದಿಲ್ಲ. ಸೊ ನಾವು ಇದಕ್ಕೆ ಮೇಲೆ ಲೈಟಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ಳೋಣ. ಇದು ಆ್ಯಡ್ ಮಾಡ್ಕೊಂಡಾದಮೇಲೆ ಮೊದಲು ಮೊಟ್ಟೆ ಎಲ್ಲ ತೆಗೆದು ನಾವು ಒಂದು ಸೈಡು ಎತ್ತಿಟ್ಕೊಳ್ಳೋಣ ಫಸ್ಟು. ಸೊ ನೋಡಿದ್ರಲ್ವ, ಈಗ ನಿಮಗೆ ರುಚಿಯಾದಂಥ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡುವಂಥ ಬ್ಯಾಚುಲರ್ಸು ಯಾರು ಬೇಕಾದರೂ ಮಾಡಿಕೊಡುವಂಥ ಬಿರಿಯಾನಿ ನಿಮಗೆ ಈಗ ರೆಡಿಯಾಗಿದೆ. ಈಗ ನೀಟಾಗಿ ಕೆಳಗಡೆಯಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬನ್ನಿ. ಸೊ ನೀವೀಗ ಇದನ್ನು ನೀವು ಮೊಸರು ಬಜ್ಜಿ ಜೊತೆ ಅಥವಾ ಚಿಕನ್ ಗ್ರೇವಿ ಜೊತೆ ಎಲ್ಲ ಇದನ್ನು ತಿನ್ಬೋದು. ಮತ್ತು ಬಿರಿಯಾನಿ ಕಾಂಬಿನೇಷನ್ ಲಾಸ್ಟ್ ಟೈಮ್ ನಾನು ಚಿಕನ್ ಗ್ರೇವಿಗೆ ಒಂದು ವೀಡಿಯೋ ಮಾಡಿದ್ದೀನಿ, ಅದು ನೋಡಲಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ. ಈಗ ನೀವು ಇದನ್ನು ಸರ್ವ್ ಮಾಡ್ಬೋದು.
ನೋಡಿದ್ರಲ್ವಾ, ಈಗ ನಿಮಗೆ ರುಚಿಯಾದ ಡಿಫ್ರೆಂಟ್ ಆಗಿರುವಂಥ egg biryani ರೆಡಿ ಇದೆ. Thank you all.